ಕರ್ನಾಟಕದ ಅತೀ ದೊಡ್ಡ ಮಸೀದಿಯನ್ನು ನಿರ್ಮಿಸಲು ಹೊರಟ cmsiddaramaiah. ಮಸೀದಿ ಅಡಿಪಾಯಕ್ಕೆ ಸಿದ್ದರಾಮಯ್ಯನ ನೇತೃತ್ವದ congress ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ರಾಜಕಾರಣ ಮುಂದುವರೆದಿದೆ. ಹಿಂದೂಗಳ ದೇಗುಲಗಳ ಮೇಲಿಲ್ಲದ ಸಿದ್ದರಾಮಯ್ಯನವರ ಅಕ್ಕರೆ ಅಲ್ಪಸಂಖ್ಯಾತರ ದರ್ಗಾಗಳ ಮೇಲೆ ಸಾಕಷ್ಟಿದೆ. ಮಸೀದಿಗಳೆಂದರೆ ಸಿದ್ದರಾಮಯ್ಯ ಅವರಿಗೆ ಎಲ್ಲಿಲ್ಲದ ಪ್ರೀತಿ, ಅಲ್ಪಸಂಖ್ಯಾತರೆಂದರೆ ಎಲ್ಲಿಲ್ಲದ ಬಾಂಧವ್ಯ, ಅದು ತಪ್ಪಲ್ಲ. ಅದೇ ಹಿಂದೂಗಳೆಂದರೆ, ಹಿಂದೂ ದೇವಾಲಯಗಳೆಂದರೆ ಸಿದ್ದರಾಮಯ್ಯನವರಿಗೆ ಅದೆಲ್ಲಿಲ್ಲದ ಅಸಡ್ಡೆ. ಹಿಂದೂಗಳು ಸಿದ್ದರಾಮಯ್ಯನವರಿಗೆ ಅದೇನು ಕೇಡು ಮಾಡುತ್ತಿದ್ದಾರೋ ಗೊತ್ತಿಲ್ಲ. ಹಿಂದೂಗಳೆಂದರೆ ನಖಶಿಖಾಂತ ಉರಿದು ಬೀಳುತ್ತಾರೆ. ಬಹುಶಃ ಈ congress ಸರ್ಕಾರಕ್ಕೆ ಅಲ್ಪಸಂಖ್ಯಾತರು ಮಾತ್ರ ಮತ ಹಾಕಿದ್ದಾರೆಯೇ? ಹಿಂದೂಗಳು ಮತ ಹಾಕಿಲ್ಲವೇ? ಆಳುವ ಸರ್ಕಾರ ಕೇವಲ ಅಲ್ಪಸಂಖ್ಯಾತರಿಗಷ್ಟೇ ಇದೆಯೇ? ಹಿಂದೂಗಳಿಗಿಲ್ಲವೇ? ಈ ಎಲ್ಲಾ ಪ್ರಶ್ನೆಗಳು ಕಾಡುತ್ತಿವೆ. ಅದಕ್ಕೆ ಕಾರಣವಿಷ್ಟೇ. ಮಂಗಳೂರಿನ ullala ದರ್ಗಾ ಎಂದೇ ಖ್ಯಾತವಾಗಿರುವ ಸೈಯದ್ ಮೊಹಮ್ಮದ್ ಶರೀಫುಲ್ ಮದಿನಿ ದರ್ಗಾದ 22ನೇ ಪಂಚವಾರ್ಷಿಕ ಹಾಗೂ 432ನೇ ವಾರ್ಷಿಕ ಉರುಫ್ ಖಾಜಿ ಸುಲ್ತಾನುಲ್ ಉಲಾಮಾ ಖಂಡಾಪುರ ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರ ಮಾರ್ಗದರ್ಶನದಲ್ಲಿ ನಡೆಯಲಿದೆ. ಉರುಫ್ ಅಂಗವಾಗಿ ಮೇ 16ರಂದು ದರ್ಗಾ ಆವರಣದಲ್ಲಿ ಸೈಯದ್ ಮದಿನಿ ದೊಡ್ಡ ಮಸೀದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಂಕುಸ್ಥಾಪನೆ ನೆರವೇರಿಸಲಿದ್ದು, ಅಂದಾಜು 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಮಸೀದಿ ಪೂರ್ಣಗೊಂಡ ಬಳಿಕ ಕರ್ನಾಟಕದಲ್ಲಿಯೇ ಅತಿ ದೊಡ್ಡ ಮಸೀದಿಯಾಗಲಿದೆ ಎಂದು ದರ್ಗಾ ಸಮಿತಿ ಅಧ್ಯಕ್ಷ ಹನೀಫ್ ಹಾಜಿ ಹೇಳಿದ್ದಾರೆ. ಅಸ್ತಿತ್ವದಲ್ಲಿರುವ ಮಸೀದಿ 75 ವರ್ಷಗಳ ಕಾಲ ಅಸ್ತಿತ್ವದಲ್ಲಿತ್ತು ಮತ್ತು ಪ್ರಾರ್ಥನೆಯ ಸಮಯದಲ್ಲಿ ನಿಯಮಿತವಾಗಿ ಸ್ಥಳಾವಕಾಶದ ಕೊರತೆಯನ್ನು ಅನುಭವಿಸುತ್ತದೆ ಎಂದು ಹನೀಫ್ ಹಾಜಿ ಉಲ್ಲೇಖಿಸಿದ್ದಾರೆ. ಗ್ರ್ಯಾಂಡ್ ಮಸೀದಿ ಪ್ರಾರ್ಥನೆಗಾಗಿ ಏಕಕಾಲದಲ್ಲಿ 10,000 ಆರಾಧಕರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ನಿರ್ಮಾಣ ಯೋಜನೆಗಳು ಸಾಂಪ್ರದಾಯಿಕ ಭಾರತೀಯ ವಾಸ್ತುಶಿಲ್ಪದ ಅಂಶಗಳನ್ನು ಒಳಗೊಂಡಿದ್ದು, ಕೇರಳ ಮತ್ತು karnataka ವಿನ್ಯಾಸ ತಜ್ಞರು ಈ ಯೋಜನೆಯಲ್ಲಿ ಸಹಕರಿಸುತ್ತಿದ್ದಾರೆ. ನಿರ್ಮಾಣವು 3 ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದೆ. ಇದಕ್ಕೆ ಸರ್ಕಾರದ ಸಂಪೂರ್ಣ ಸಹಕಾರವಿದೆ. ಮಸೀದಿಗಳ ವಿಚಾರ ಬಂದರೆ ಕಾಂಗ್ರೆಸ್ನದ್ದು ಉದಾರ ಮನಸ್ಸು, ಅದೇ ಹಿಂದೂಗಳ ದೇಗುಲ ವಿಚಾರವೆಂದರೆ ಅಷ್ಟಕ್ಕಷ್ಟೇ. ಕರ್ನಾಟಕದಾದ್ಯಂತ ಅನೇಕ ದೇಗುಲಗಳು ಶಿಥಿಲಾವಸ್ಥೆಯಲ್ಲಿವೆ. ಅವುಗಳು ತಮ್ಮದೇ ಆದ ಪುರಾಣ ಐತಿಹ್ಯಗಳನ್ನು ಹೊಂದಿವೆ. ಅವುಗಳ ಜೀರ್ಣೋದ್ಧಾರಕ್ಕೆ ಸರ್ಕಾರಕ್ಕೆ ಮನಸ್ಸಿಲ್ಲ. ಅನೇಕ ದೇಗುಲಗಳ ಆಸ್ತಿ ರಕ್ಷಣೆಯಲ್ಲಿಯೂ ಈ ಸರ್ಕಾರಕ್ಕೆ ಆಸಕ್ತಿ ಇಲ್ಲ. ದೇಗುಲಗಳಿಗೆ ಅನುದಾನವೆಂದರೆ ಸಿದ್ದರಾಮಯ್ಯನವರಿಗೆ ಅಲರ್ಜಿ. ದೇಗುಲಗಳ ಆದಾಯ ಬೇಕು, ಅವುಗಳ ಉದ್ಧಾರ ಬೇಡವೆಂಬುದು congress ತತ್ವವಾಗಿದೆ. ಅನೇಕ ದೇಗುಲಗಳಿಗೆ ಜಾಗ ಮಂಜೂರು ಮಾಡಿ ಭಕ್ತರ ಅನುಕೂಲಕ್ಕೆ ಕಲ್ಪಿಸಿಕೊಡದ ಸಿದ್ದರಾಮಯ್ಯ ಮಸೀದಿಗಳ ವಿಚಾರದಲ್ಲಿ ದಾನಶೂರ ಕರ್ಣರಂತೆ ವರ್ತಿಸುತ್ತಿರುವುದು ನಿಜಕ್ಕೂ ಅಸಹ್ಯ.
ಸಿದ್ದರಾಮಯ್ಯನವರಿಗೆ ಹಿಜಾಬ್ ಓಕೆ, ಜನಿವಾರ ಬೇಡ. ವಕ್ಫ್ ಆಸ್ತಿ ಕೊಡಿಸುವಾಗಿನ ಅವರ ಕಾಳಜಿ ದೇಗುಲಗಳ ಆಸ್ತಿ ವಿಚಾರದಲ್ಲಿಲ್ಲ. ಅಲ್ಪಸಂಖ್ಯಾತರಿಗೆ ಮೀಸಲಾತಿ, ಹಿಂದೂಗಳ ವಿಚಾರದಲ್ಲಿ ಕಕ್ಕುಲಾತಿ. ಇಂತಹ congress ಸರ್ಕಾರದಿಂದ ಹಿಂದೂಗಳು ಇನ್ನೇನನ್ನು ತಾನೇ ನಿರೀಕ್ಷಿಸಲು ಸಾಧ್ಯ? ನಮ್ಮ ಮಾಧ್ಯಮದ ಸಮೀಕ್ಷೆಯಲ್ಲಿ ಕರ್ನಾಟಕದ congress ಸರ್ಕಾರ ಅತಿ ಹೆಚ್ಚು ಕಾಲ ಸರ್ಕಾರದ ಚುಕ್ಕಾಣಿ ಹಿಡಿದಿದ್ದು, ಈ ಅವಧಿಯಲ್ಲಿ ಬೆಂಗಳೂರಿನ ಕಳೆದ 1960ನೇ ಇಸ್ವಿಯಿಂದ ಇತ್ತೀಚಿನ ಕೆಂಪೇಗೌಡ ಬಡಾವಣೆವರೆಗೂ congress ಸರ್ಕಾರ ಅಲ್ಪಸಂಖ್ಯಾತರೆಂದು ಹೇಳಿ ಮುಸಲ್ಮಾನರಿಗೆ ದರ್ಗಾ, ಮಸೀದಿ, ಉರ್ದು ಶಾಲೆ ಮತ್ತು ಇತರೆ ಯೋಜನೆಗಳಿಗೆ ಕನಿಷ್ಠ 1 ಎಕರೆಯಿಂದ 5 ಎಕರೆವರೆಗೂ ಜಾಗವನ್ನು ಬಿಡಿಎ ಹಾಗೂ ಕೆಲವು ಸೊಸೈಟಿಗಳಿಂದ ಆಸ್ತಿಗಳನ್ನು ಹಂಚಿರುತ್ತಾರೆ. ಇದೇ ರೀತಿ ಮೈಸೂರು, ದಕ್ಷಿಣ ಕನ್ನಡ, ಕಲಬುರಗಿ, ಉತ್ತರ ಕನ್ನಡ, ಕೋಲಾರ, ಬಿಜಾಪುರ, ಬಾಗಲಕೋಟೆ, ರಾಯಚೂರು, ಬಳ್ಳಾರಿ, ತುಮಕೂರು, ರಾಮನಗರ ಮತ್ತು ಮುಂತಾದ ಹಲವಾರು ಜಿಲ್ಲೆಗಳಲ್ಲಿ ಅಲ್ಪಸಂಖ್ಯಾತರೆಂದರೆ ಅವರಿಗೆ 2013ರ ಬಳಿಕ ಹಂಚಿಕೆ ಮಾಡಿದ ಕಾರಣ ಇವತ್ತಿನ ದಿನದಲ್ಲಿ ವಕ್ಫ್ ಬೋರ್ಡ್ ಹೆಸರಿನಲ್ಲಿ ಸಾವಿರಾರು ಎಕರೆ ಕಬ್ಜಾ ಮಾಡಿರುತ್ತಾರೆ. ಈ ಕಡೆ bjp ಸರ್ಕಾರವೇನೂ ಕಡಿಮೆ ಇರಲಿಲ್ಲ. ಅವರು ಸಹ ಅವರ ಅವಧಿಯಲ್ಲಿ ಆರ್ಎಸ್ಎಸ್ ಹಿನ್ನೆಲೆಯುಳ್ಳ ರಾಷ್ಟ್ರೋತ್ಥಾನ ಹೆಸರಿನಲ್ಲಿ ಹಲವು ಎಕರೆ ಜಮೀನು, ದೊಡ್ಡ ನಿವೇಶನಗಳನ್ನು ಹಂಚಿಕೊಂಡಿರುತ್ತಾರೆ. ಇದು ಮಾತ್ರವಲ್ಲದೆ bjp ಸರ್ಕಾರದ ಅವಧಿಯಲ್ಲಿ ಸರ್ಕಾರದ ಅದಿರು ತೆಗೆಯುವ ಸಲುವಾಗಿ ಸಾವಿರಾರು ಎಕರೆಯನ್ನು ಗುತ್ತಿಗೆಗೆ ಜಿಂದಾಲ್ ಅಲ್ಯೂಮಿನಿಯಂ ಮತ್ತು ಇತರೆ ವಿದ್ಯಾಸಂಸ್ಥೆಗಳಿಗೆ ಆಸ್ತಿಗಳನ್ನು ವಿತರಿಸಿ ಕಿಕ್ ಬ್ಯಾಕ್ಗಳನ್ನು ಪಡೆದಿರುವ ಆರೋಪವೂ ಇರುತ್ತದೆ. ಕಳೆದ 1956ನೇ ಇಸ್ವಿಯಿಂದ ಅಂದರೆ 2025ರವರೆಗೂ congress ಸರ್ಕಾರವಾಗಲಿ, bjp ಸರ್ಕಾರ, ಜನತಾ ಪಾರ್ಟಿ ಸರ್ಕಾರವಾಗಲಿ ಅಥವಾ ಜೆಡಿಎಸ್ ಪಕ್ಷವಾಗಲಿ ಸರ್ಕಾರ ಮಾಡಿರುವ ಬಡಾವಣೆಗಳಲ್ಲಿ ಯಾವುದಾದರೂ ಒಂದು ಬಡಾವಣೆ ನಿವೇಶನಗಳಲ್ಲಿ ರಾಜ್ಯ ಹಾಗೂ ದೇಶ ಮಾತನಾಡುವಂತೆ ಸರ್ಕಾರದ ವೆಚ್ಚದಿಂದ ದೇವಾಲಯಗಳನ್ನು ನಿರ್ಮಿಸುವುದಿಲ್ಲ. ಇತ್ತೀಚಿನ ಅಯೋಧ್ಯೆಯ ರಾಮನ ದೇವಸ್ಥಾನ, ತೆಲಂಗಾಣದಲ್ಲಿ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಿಂದೂಗಳಿಗೆ ದೇವಾಲಯಗಳನ್ನು ಕಟ್ಟಿಸಿರುತ್ತಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಚೋಳರು, ಪಲ್ಲವರು, ಒಡೆಯರು ಹಾಗೂ ಮುಂತಾದ ರಾಜರು ನಿರ್ಮಿಸಿದ ದೇವಾಲಯಗಳನ್ನು ಅರ್ಚಕರು ಹಾಗೂ ಗ್ರಾಮಸ್ಥರು ಇರುವುದರಿಂದ ಇವತ್ತಿಗೂ ದೊಡ್ಡ ದೇವಾಲಯಗಳು ಉಳಿದುಕೊಂಡಿರುತ್ತವೆ. ಸರ್ಕಾರ ಇಂತಹ ದೇವಾಲಯಗಳಿಗೆ ಕನಿಷ್ಠ ಪಕ್ಷ ಸುಣ್ಣ ಬಣ್ಣ ಹೊಡೆಯಲು ಕೂಡ ಸರ್ಕಾರ ನೆರವಾಗುವುದಿಲ್ಲ. ಇದು ನಮ್ಮ ಕರ್ನಾಟಕದ ಹಿಂದೂಗಳ ದೇವಾಲಯದ ಗತಿ. ಜನಪ್ರತಿನಿಧಿಗಳೇ, ಇದಕ್ಕೆ ಉತ್ತರಿಸುವಿರಾ? ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.